ಇದು ಅಮರ ಭಕ್ತನ ಕಥೆ. ಮರಣವನ್ನೇ ಗೆದ್ದ ಮಗನ ಮತ್ತು ತನ್ನ ಭಕ್ತನಿಗಾಗಿ ಯಮಧರ್ಮನನ್ನೇ ಹತ ಮಾಡಿದ ಮಹಾದೇವನ ಕತೆ. ಇದು ಮಾರ್ಕಂಡೇಯನ ಕತೆ. ಪ್ರಾಚೀನ ಕಾಲದಲ್ಲಿ ಮೃಕುಂಡ ಎಂಬ ಮಹರ್ಷಿ ಇರ್ತಾರೆ. ಅವರಿಗೆ ಮಕ್ಕಳಿರಲಿಲ್ಲ. ಅದಕ್ಕೆ ಶಿವನ ಮೊರೆ ಹೋಗಿರ್ತಾರೆ. ಪ್ರತಿನಿತ್ಯ ಶಿವನ ತಪಸ್ಸಲ್ಲೇ ಮುಳುಗಿರ್ತಿದ್ರು. ಒಂದು ದಿವಸ ಮೃಕಂಡನ ತಪಸ್ಸಿಗೆ ಸ್ಪಂದಿಸಿ ಮೃಕಂಡನ ಎದುರು ಶಿವ ಪ್ರತ್ಯಕ್ಷನಾಗ್ತಾರೆ. ಆದರೆ ಋಷಿಯ ಮನಸ್ಸನ್ನು ಪರೀಕ್ಷಿಸಲು ಒಂದು ಕುತೂಹಲಭರಿತ ಆಶೀರ್ವಾದ ನೀಡಲು ನಿರ್ಧರಿಸುತ್ತಾರೆ. ಆ ಆಶೀರ್ವಾದ ಏನಂದರೆ, ನಿನಗೆ ಇಬ್ಬರಲ್ಲಿ ಒಬ್ಬರನ್ನು ಆರಿಸಿಕೊಳ್ಳುವ ಅವಕಾಶ. ಒಬ್ಬ ಮೂಢ, ದಡ್ಡ, ಆದರೆ ಶತಮಾನದವರೆಗೆ ಬದುಕಿರ್ತಾನೆ. ಇನ್ನೊಬ್ಬ ಜ್ಞಾನಿ, ಧಾರ್ಮಿಕ, ಭಕ್ತ, ಆದರೆ ಕೇವಲ 16 ವರ್ಷ ಮಾತ್ರ ಬದುಕಿರ್ತಾನೆ. ಮೃಕುಂಡ ಇದರಲ್ಲಿ ಎರಡನೇ ಆಪ್ಷನ್ ಆಯ್ಕೆ ಮಾಡ್ಕೊಳ್ತಾರೆ. ಅದು 16 ವರ್ಷ ಆಯುಸ್ಸುಳ್ಳ ಜ್ಞಾನಿ, ಧಾರ್ಮಿಕ ಮಗ. ಹೀಗೆ ಮಾರ್ಕಂಡೇಯನ ಜನನವಾಯಿತು. ಮಾರ್ಕಂಡೇಯ ಚಿಕ್ಕ ವಯಸ್ಸಿನಿಂದಲೂ ಅತ್ಯಂತ ಬುದ್ಧಿವಂತ, ಧೈರ್ಯಶಾಲಿ ಮತ್ತು ಶಾಂತಿಯುತ ಸ್ವಭಾವ ಹೊಂದಿರ್ತಾನೆ. ಆದರೆ ಅವನ ಅತ್ಯಂತ ವಿಶೇಷ ಗುಣವೇನೆಂದರೆ ಶಿವನ ಮೇಲಿನ ಅತ್ಯಂತ ಭಕ್ತಿ. ಪ್ರತಿದಿನವೂ ಅವನು ಶಿವಲಿಂಗಕ್ಕೆ ಹೂವನ್ನು ಹಾಕಿ ಧ್ಯಾನ ಮಾಡಿ ಪ್ರತಿನಿತ್ಯ ಶಿವನನ್ನು ಜಪಿಸ್ತಿರ್ತಾನೆ. ಅವನ ಭಕ್ತಿ ಇತರ ಯಾವುದೇ ಮಕ್ಕಳಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿತ್ತು. ಅದು ಅವನ ಹೃದಯದ ಅಂತರಂಗದಿಂದ ಹೊರಬರ್ತಿತ್ತು. 16 ವರ್ಷಗಳು ಮುಗಿಯುವೊತ್ತಿಗೆ ಮರಣದೇವ ಯಮನು ಭೂಮಿಗೆ ಬಂದನು. ಯಮನು ಮಾರ್ಕಂಡೇಯನ ಜೀವವನ್ನು ತೆಗೆದುಕೊಂಡು ಹೋಗಲು ಮುಂದಾಗ್ತಾನೆ. ಮಾರ್ಕಂಡೇಯನು ಹೃದಯದಿಂದ ಶಿವನನ್ನು ಜಪಿಸುತ್ತಿರ್ತಾನೆ. ಅವನು ಯಮನನ್ನು ನೋಡಿ ಶಿವಲಿಂಗವನ್ನು ತಬ್ಬಿಕೊಳ್ತಾನೆ. ಆದರೆ ಯಮನು ಗುಡಿ ಒಳಗೆ ನುಗ್ಗಿ ತನ್ನ ಪಾಶವನ್ನು ಮಾರ್ಕಂಡೇಯನ ಮೇಲೆ ಹಾಕಿ ಎಳೆಯಲು ಮುಂದಾಗುವನು. ಅಷ್ಟರಲ್ಲಿ ಕೋಪಗೊಂಡ ಶಿವನು ಆ ಶಿವಲಿಂಗದಿಂದ ಹೊರಬಂದು ಯಮನ ಮೇಲೆ ಪ್ರಹಾರ ಮಾಡಿ ತಲೆ ದೇಹದಿಂದ ಬೇರ್ಪಡಿಸುತ್ತಾರೆ. ಯಮನ ಮೇಲೆ ಶಿವನು ಕೋಪದಿಂದ ತ್ರಿಶೂಲ ಹೊಡೆದ ನಂತರ ಏನಾಯಿತು? ಮಾರ್ಕಂಡೇಯನು ಹೇಗೆ ರಕ್ಷಿತನಾದನು? ಇಲ್ಲಿ ಕಾಲಭೈರವನ ಆಗಮನ ಯಾಕಾಯಿತು? ತಿಳಿಯಬೇಕಾದರೆ ಮುಂದಿನ ವಾರದ ವಿಡಿಯೋ ಖಂಡಿತ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.